ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಶಾವಿಗೆ ಪಾಯಸ ಈ ರೀತಿಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಬರುತ್ತೆ, ಗಟ್ಟಿ ಆಗೋದಿಲ್ಲ. ಯಾವ ರೀತಿ ಮಾಡೋದಂತ ಟಿಪ್ಸ್ನ ಫಾಲೋ ಮಾಡೋಣ ಬನ್ನಿ. ಯಾವ ಥರ ಮಾಡೋದಂತ ತೋರ್ಸೋಣ ತೋರಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ ಒಂದು ಲೈಕ್ ಮಾಡಿ. ತುಂಬ ಸುಲಭವಾಗಿ ಟೇಸ್ಟಿಯಾದ ಒಂದು ರೆಸಿಪಿ ಇದು. ಮಾಡೋದು ಕೂಡ ತುಂಬ ಸುಲಭ. ಶಾವಿಗೆ ಪಾಯಸ ಎಲ್ಲರೂ ಮಾಡ್ತಾರೆ, ಆದರೆ ಈ ಥರ ಮಾಡಿದ್ರೆ ಇದು ಆರಿದ್ರೂ ಕೂಡ ತ ಗಟ್ಟಿ ಬರಲ್ಲ. ಆ ಥರ ಅದೇ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ.
ನೋಡಿ, ನಾನಿಲ್ಲಿ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಒಂದು ಟೀ ಸ್ಪೂನು ತುಪ್ಪನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿನ ಇದರಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಫಸ್ಟು ಬಾದಾಮಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಬಾದಾಮಿ ಫ್ರೈ ಆಗಿದೆ, ಇದನ್ನು ಎತ್ತಿಟ್ಕೊಳ್ಳೋಣ ಈಗ. ಹಾಗೆ ನಾನಿಲ್ಲಿ ಗೋಡಂಬಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಬಾ ಗೋಡಂಬಿ ಕೂಡ ಫ್ರೈ ಆಗಿದೆ. ಇವಾಗ ದ್ರಾಕ್ಷಿ, ಒಣ ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಒಣ ದ್ರಾಕ್ಷಿನ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಎಲ್ಲನೂ ಸಪ್ರೇಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ದ್ರಾಕ್ಷಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೋಡಿ, ನಾನು ಎಲ್ಲನೂ ಹುರಿದು ಇದರಲ್ಲಿ ಒಂದು ಪ್ಲೇಟನ್ನು ಹಾಕ್ಕೊಂಡಿದ್ದೀನಿ ಈಗ. ಹಾಗೆ ನಾನು ಶಾವಿಗೆನ ಇವಾಗ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಶಾವಿಗೆ ಕೂಡ ಚೆನ್ನಾಗಿ ಹುರ್ಕೋಬೇಕು. ಇದು ಮನೆ ಶಾವಿಗೆ, ಗೋಧಿಯಿಂದ ಮಾಡಿಸಿರೋದು ಶಾವಿಗೆ, ಅಂಗಡಿ ಶಾವಿಗೆ ಅಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ಶಾವಿಗೆನ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಆವಾಗ ಅಂಟಂಟಾಗಲ್ಲ ಪಾಯಸ, ಇಲ್ಲಾಂದರೆ ಒಂಥರ ಜಿಗಿಟ್ ಥರ ಅಂಟು ಥರ ಆಗ್ಬಿಡುತ್ತೆ. ಇವಾಗ ನೋಡಿ, ಶಾವಿಗೆ ಎಲ್ಲ ಕೆಂಪಗಾಗೋವರೆಗೂ ನಾನು ಹುರ್ಕೊಂಡಿದ್ದೀನಿ. ನೋಡಿ, ಶಾವಿಗೆ ಹುರಿದಾದ್ಮೇಲೆ ನಾನು ಅದರಲ್ಲೇ ಹಾಲನ್ನ ಹಾಕ್ತಾಯಿದ್ದೀನಿ ಈಗ. ನೋಡಿ, ನಾನು ಇವಾಗ ಅರ್ಧ ಲೀಟ್ರ್ ಇದಕ್ಕೆ ಹಾಲು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆ ಕುದಿಬೇಕು. ಕಾಯಿಸಿ ಇಟ್ಕೊಂಡಿರೋ ಹಾಲನ್ನ ನಾನು ಹಾಕಿದ್ದೀನಿ ಇಲ್ಲಿ. ನೀವು ಬೇಕಂದರೆ ಹಾಲನ್ನ ಕುದಿಯೋ ಟೈಮಲ್ಲಿ ಕೂಡ ನೀವು ಇದನ್ನು ಶಾವಿಗೆನ ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ಹುರಿದ ತಕ್ಷಣ ಈ ಥರ ಹಾಕಿ ನೀವು ಕೂಡ ಬೇಕಾದರೂ ಕುದಿಸ್ಕೋಬೋದು. ಹೇಗೆ ಮಾಡಿಕೊಂಡ್ರು ಚೆನ್ನಾಗೇ ಇರುತ್ತೆ. ನೋಡಿ, ಇದನ್ನು ಸ್ವಲ್ಪ ಕುದೀಲಿ ಇವಾಗ. ನೋಡಿ, ಪಾಯಸ ರೆಡಿಯಾಗಿದೆ ಇವಾಗ. ಇದು ಚೆನ್ನಾಗಿ ಕುದ್ದಿದೆ ಈಗ. ಇದಕ್ಕೆ ನಾವು ಇವಾಗ ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಗೋಡಂಬಿ ದ್ರಾಕ್ಷಿ ಏನು ತೊಗೊಂಡಿದ್ನಲ್ವ, ಅದು ಕೂಡ ಹಾಕ್ತಾಯಿದ್ದೀನಿ.
ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಇವಾಗ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಶಾವಿಗೆ ಪಾಯಸ ಮಾಡೋದ್ರಿಂದ ತಣ್ಣಗಾದ ಮೇಲೆ ಕೂಡ ಇದು ಗಟ್ಟಿ ಬರಲ್ಲ. ತುಂಬ ಈ ಥರನೇ ಇವಾಗ ಹೇಗಿದೆ ಇದೇ ಥರ ತೆಳುವಾಗೇ ಇರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ತುಂಬ ತುಂಬ ಕಮ್ಮಿ ಟೈಮಲ್ಲಿ ಸುಲಭವಾಗಿ ಶಾವಿಗೆ ಪಾಯಸನ ಮಾಡ್ಕೋಬೋದು. ನೋಡಿ, ಇವಾಗ ಶಾವಿಗೆ ಪಾಯಸ ರೆಡಿ ಆಯಿತು. ತುಂಬ ಸುಲಭವಾಗಿ ಬೇಗ ದಿಢೀರಾಗಿ ನೀವು ಶಾವಿಗೆ ಪಾಯಸನ ಹೇಗೆ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅರ್ಥ ಆಯಿತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you. Video ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.